ಹಾಯ್ ವೀಕ್ಷಕರೇ, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ತುಂಬ ಇಂಪಾರ್ಟೆಂಟ್ ಇರತಕ್ಕಂತಹ ವಿಷಯದ ಬಗ್ಗೆ ಚರ್ಚೆ ಮಾಡೋಣ. ಯಾಕೆಂದರೆ ಸಾಕಷ್ಟು ವಿಡಿಯೋಗಳಲ್ಲಿ ಸಾಕಷ್ಟು ಜನ, ಸಾಕಷ್ಟು ಮೆಂಬರ್ಸ್ ಬಿಗಿನರ್ಸ್ ಆಗಿರ್ಬೋದು ಅಥವಾ ಆಲ್ರೆಡಿ ಸ್ಟಿಚಿಂಗ್ನ ಕಲ್ತಿರೋರಾಗಿರ್ಬೋದು, ಕೆಲವೊಂದು ಡೌಟ್ಗಳನ್ನು ಕೇಳಿದ್ದಾರೆ. ಏನು ಡೌಟು ಅಂತಂದರೆ, ನಾವು ಎಷ್ಟೇ ಸ್ಟಿಚ್ ಮಾಡಲಿ, ಎಷ್ಟೇ ಪರ್ಫೆಕ್ಟಾಗಿ ಸ್ಟಿಚಿಂಗ್ ಮಾಡಿದ್ರು ಕೂಡ ನಮಗೆ ಪಟ್ಟಿ, ಫ್ರಂಟ್ ಪಟ್ಟಿ ಅಟ್ಯಾಚ್ ಮಾಡ್ಕೋಬೇಕಾದ್ರೆ ಹೆಚ್ಚು ಕಡಿಮೆ ಬರ್ತಾ ಇದೆ ಮತ್ತು ಸೈಡ್ ಜಾಯಿಂಟನ್ನು ಮಾಡ್ತಾ ಇರಬೇಕಾದ್ರೆ ಒಂದು ಹಾಫ್ ಇಂಚ್ ಹೆಚ್ಚು ಕಡಿಮೆ ಬರ್ತಾ ಇದೆ. ಸ್ಲೀವ್ ಅಟ್ಯಾಚ್ ಮಾಡಬೇಕಾದ್ರೂ ಕೂಡ ನಮಗೆ ಹಾಫ್ ಇಂಚ್ ಡಿಫ್ರೆನ್ಸನ್ನು ನಾವು ನೋಡ್ತಾ ಇದ್ದೀವಿ ಸರ್. ಇದಕ್ಕೆ ಕಾರಣ ಏನು, ಎದರಿಂದ ಈ ಡಿಫ್ರೆನ್ಸ್ ಬರ್ತಾ ಇದೆ? ಯಾಕಂದರೆ ಕಟಿಂಗ್ ಮಾಡಬೇಕಾದ್ರೆ ಎರಡೂ ಕೂಡ ಪರ್ಫೆಕ್ಟಾಗಿ ಕಟಿಂಗನ್ನು ಮಾಡಿರ್ತೀರ, ಆದರೂ ಕೂಡ ಸ್ಟಿಚಿಂಗ್ ಮಾಡಿ ಆದಮೇಲೆ ಸ್ಟಿಚಿಂಗ್ ಮಾಡುವ ಸಂದರ್ಭದಲ್ಲಿ ಒಂದು ಕರೆಕ್ಟಾಗಿ ಬಂದರೆ ಇನ್ನೊಂದು ಕರೆಕ್ಟಾಗಿ ಬಂದಿರೋದಿಲ್ಲ. ಇದು ಸಾಕಷ್ಟು ಜನಕ್ಕೆ ತುಂಬ ಅಂದರೆ ತುಂಬ ತಲೆ ಕೆಡಿಸ್ತಾ ಇದೆ. ಬಟ್ ಅವರಿಗೆ ಅರ್ಥ ಆಗ್ತಾ ಇಲ್ಲ ಎಲ್ಲಿ ತಪ್ಪನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿ. ಈಗ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣ ಡೀಟೇಲಿಂಗ್ ಆಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ನಾವು ಎಲ್ಲೆಲ್ಲಿ ಏನೇನು ಮಿಸ್ಟೇಕ್ನ ಮಾಡ್ತಾ ಇದ್ದೀವಿ ಮತ್ತು ಆ ಮಿಸ್ಟೇಕಿಂದ ನಮಗೆ ಯಾವ ರೀತಿ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ, ವ್ಯತ್ಯಾಸ ಯಾವ ರೀತಿ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಬರೋಣ. ಫಸ್ಟ್ ನಾವು ಎಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅಂತಂದ್ರೆ, ಫಸ್ಟ್ ಬ್ಯಾಕ್ನ ಸ್ಟಿಚ್ ಮಾಡ್ಕೊಳ್ತಾ ಇರ್ತೀವಿ. ಸೊ ನೋಡಿ, ನಾವು ಕಟಿಂಗ್ ಮಾಡ್ಕೋಬೇಕಾದ್ರೆ ಎರಡೂ ಪರ್ಫೆಕ್ಟ್ ಆಗಿ ಕಟಿಂಗ್ ಮಾಡ್ಕೊಂಡ್ರು ಕೂಡ ಬ್ಯಾಕ್ನ ಸ್ಟಿಚ್ ಮಾಡ್ಬೇಕಾದ್ರೆ ಏನ್ ಮಾಡ್ತೀವಿ, ಇದು ಈ ರೀತಿ ಬ್ಯಾಕ್ ಕರೆಕ್ಟಾಗಿ ಈ ರೀತಿ ಬಂದಿರತ್ತಾ, ಓಕೆನಾ? ಇದು ಒಂದು ಸ್ಟಿಚಿಂಗ್ ಮಾರ್ಜಿನ್ ಅಂತ ನಾವು ಬಿಟ್ಟಿರ್ತೀವಿ, ಇದನ್ನ ಅರ್ಥ ಮಾಡ್ಕೊಳ್ಳಿ. ಇದು ಒಂದು ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ರೆ ನಿಮ್ಮ ಲೈಫಲ್ಲೇ ನಿಮಗೆ ಯಾವುದೇ ರೀತಿಯ ವ್ಯತ್ಯಾಸ ಬರದೇ ಇರತಕ್ಕಂಥ ಸ್ಟಿಚಿಂಗ್ ಕಂಪ್ಲೀಟ್ ಮಾಡ್ತೀರಾ. ಯಾಕೆ ಅಂತಂದ್ರೆ ಇದರಿಂದ ನಿಮಗಾಗೋ ಅನುಕೂಲ ಏನಪ್ಪಾ ಅಂದ್ರೆ ಸಾಕಷ್ಟು ಸಮಯ ಉಳಿಯುತ್ತೆ, ಸಾಕಷ್ಟು ಸಮಯ ಉಳಿಯುತ್ತೆ. ಸಮಯ ಎಷ್ಟು ಉಳಿಯುತ್ತೆ, ನಾವು ಅಷ್ಟು ಬೇಗ ಬ್ಲೌಸನ್ನು ಕಂಪ್ಲೀಟ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಈಗ ನೋಡಿ, ಇದು ನಮಗೆ ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟಿರ್ತಕ್ಕಂಥದ್ದು. ಸಾಕಷ್ಟು ಜನ ಏನ್ ಮಾಡ್ತೀವಿ, ಒಂದೇ ದಾರ ಅಲ್ಲ ಅಥವಾ ಒಂದ್ ಸ್ವಲ್ಪ ಅಲ್ಲ ಅಂತ ಹೇಳ್ಬಿಟ್ಟು ನಾವೇನ್ ಮಾಡ್ತೀವಿ, ಸ್ಟಿಚಿಂಗ್ ಇಲ್ಲಿಂದ ಪರ್ಫೆಕ್ಟ್ ಹಾಕ್ತಾ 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 ಬರ್ತಾ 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 ಇದು ಈ ರೀತಿನಾಗುತ್ತೆ, ಈ ರೀತಿನಾಗುತ್ತೆ, ಈ ರೀತಿನಾಗುತ್ತೆ, ಈ ರೀತಿನಾಗುತ್ತೆ, ಈ ರೀತಿನಾಗುತ್ತೆ, ಈ ರೀತಿನಾಗುತ್ತೆ. ಸೊ ಈ ರೀತಿ ವೇರಿಯೇಷನ್ ಆಫ್ ಸ್ಟಿಚಸ್ ಅಂದ್ರೆ ನಾವು ಸ್ಟಿಚಿಂಗ್ ಮಾರ್ಜಿನ್ ಕೊಟ್ಟಿರೋದು ಸ್ಟ್ರೇಟ್ ಲೈನ್ ಅಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ನ ಕೊಟ್ಟಿರ್ತೀವಿ ಹಾಫ್ ಇಂಚ್ ಇಲ್ಲಿಂದ ಅಲ್ಲಿವರೆಗೂ ಎಂಡ್ವರೆಗೂ. ನಾವು ಸ್ಟಿಚ್ ಮಾಡ್ಬೇಕಾದ್ರೆ ಪರ್ಫೆಕ್ಟ್ ಆಗಿ ಸ್ಟಿಚಿಂಗ್ ಅನ್ನ ಮಾಡೋದೇ ಇಲ್ಲ. ಸೊ ಈ ವೇರಿಯೇಷನ್ ನ ಕೊಡ್ತಾ ಹೋಗ್ತೀವಿ. ಸೊ ಈ ವೇರಿಯೇಷನ್ ಕೊಡ್ತಾ ಹೋಯ್ತು ಅಂದ್ರೆ ಸ್ಟಾರ್ಟಿಂಗ್ ಇರ್ತಕ್ಕಂಥ ಪಾಯಿಂಟ್ ಅಲ್ಲಿ ಕರೆಕ್ಟ್ ಆಗಿ ಬರುತ್ತೆ. ಅಂದ್ರೆ ಒಂದ್ ಸೈಡ್ ನಿಮಗೆ ಆ ಸೈಡ್ ಜಾಯಿಂಟ್ ಮಾಡ್ತಿರ್ಬೇಕಾದ್ರೆ ಫ್ರಂಟ್ ಟು ಬ್ಯಾಕ್ ಪಟ್ಟಿ ಜಾಯಿಂಟ್ ಮಾಡ್ತಿರ್ಬೇಕಾದ್ರೆ ಕರೆಕ್ಟ್ ಆಗಿ ಬರುತ್ತೆ. ಎರಡನೇ ಟೈಮ್ ನಾವು ಅಟೆಂಡ್ ಮಾಡ್ತಾ ಇರಬೇಕು ಆದ್ರೆ ಅದು ಸರಿಯಾಗಿ ಬರಲ್ಲ. ಯಾಕೆ ಬರಲ್ಲ ಅಂದ್ರೆ ಈ ಮಿಸ್ಟೇಕ್ ಅನ್ನ ಎಳೆದು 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 ನಾವೇನ್ ಮಾಡ್ತೀವಿ, ಹಿಗ್ಗಿಸ್ಬಿಟ್ಟಿರ್ತೀವಿ. ಅಥವಾ ಸ್ಟಿಚಿಂಗ್ ಮಾರ್ಜಿನ್ಕಿಂತ ಜಾಸ್ತಿ ಹೋಗಿರತ್ತೆ. ಅಥವಾ ಸ್ಟಿಚಸ್ ಏನ್ ಮಾಡಿರ್ತೀವಿ, ಮಾಡ್ತಾ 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 ಬಟ್ಟೆ ಒಳಗಡೆ ಎಳಿತಾ ಇರುತ್ತೆ, ಕೆಲವೊಂದು ಮಿಷನ್ಗೆ ಗೊತ್ತಾಗೋದಿಲ್ಲ. ಈ ರೀತಿ ಬಂದು ಲಾಸ್ಟ್ಗೆ ಇಲ್ಲಿಗೆ ಬಿಟ್ಬಿಟ್ಟಿರ್ತೀವಿ. ಅಂದ್ರೆ ಸ್ಟಿಚಿಂಗ್ ಮಾರ್ಜಿನ್ ಅರ್ಧ ಇಂಚ್ ಕೊಟ್ಟು ನಾವು ಕಾಲಿಂಚು ಸ್ಟಿಚಿಂಗ್ ಮಾರ್ಜಿನ್ ಮಾಡಿದ್ರೆ ಇದು ಹೆಚ್ಚಾಗತ್ತೆ, ಒಂದು ಭಾಗ ಹೆಚ್ಚಾಗತ್ತೆ. ಇಲ್ಲಿಂದ ಇಲ್ಲಿಗೆ ಶೋಲ್ಡರ್ನ ಕೌಂಟ್ ಮಾಡಿದ್ರೆ ಇದು ಶೋಲ್ಡರ್ ಅನ್ಕೊಳ್ಳಿ, ಈ ಕಡೆ ಶೋಲ್ಡರ್, ಈ ಕಡೆ ಶೋಲ್ಡರ್, ಈ ಶೋಲ್ಡರ್ನ ಕೌಂಟ್ ಮಾಡ್ಕೊಂಡಾಗ ಇದು ಕಡಿಮೆ, ಇದು ಹೆಚ್ಚಾಗತ್ತೆ ಅಥವಾ ಇದು ಕಡಿಮೆ ಆಗತ್ತೆ, ಅಥವಾ ಇದು ಕಡಿಮೆ ಆಗತ್ತೆ ಅಥವಾ ಇದು ಹೆಚ್ಚಾಗತ್ತೆ. ಈ ರೀತಿ ವ್ಯತ್ಯಾಸ ಬಂದ್ರೆ ಮತ್ತೆ ಸೈಡಲ್ಲಿ ನಮಗೆ ಹೆಚ್ಚು ಕಡಿಮೆ ಬಂದೇ ಬರುತ್ತೆ ತಾನೆ. ಸೊ ಈ ಮಿಸ್ಟೇಕ್ಸ್ನ ನಾವು ಅರ್ಥ ಮಾಡಿಕೊಂಡು ಸ್ಟಿಚಿಂಗನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ. ಬ್ಯಾಕಲ್ಲಿ ಆಗಿರ್ತಕ್ಕಂಥ ಸಮಸ್ಯೆನ ನಾವು ತಿಳ್ಕೊಂಡ್ವಿ. ಈಗ ನೆಕ್ಸ್ಟ್ ಸ್ಟೆಪ್ ನಮಗೆ ಬರ್ತಕ್ಕಂಥದ್ದು ಬ್ಲ್ಯಾಕ್ ಆದ ತಕ್ಷಣ ನಾವೇನು ಅಟ್ಯಾಚ್ ಮಾಡ್ತೀವಿ, ಸ್ಲೀವಿಗೆ ಹೋಗ್ತೀವಿ. ಸ್ಲೀವಲ್ಲಿ ವ್ಯತ್ಯಾಸ ಎಲ್ಲಾಗುತ್ತೆ ನೋಡಿ, ಸ್ಲೀವಲ್ಲಿ ಎರಡು ರೀತಿ ನಾವು ವ್ಯತ್ಯಾಸನ ಮಾಡ್ತೀವಿ. ಸೊ ಅಲ್ಲಿ ಎಲ್ಲೆಲ್ಲಿ ವ್ಯತ್ಯಾಸ ಆಗುತ್ತೆ ಅಂತಂದ್ರೆ, ಇದು ನಮಗೆ ಸಿಂಪಲ್ ಸ್ಲೀವ್ ಅಂತ ಅಂದ್ಕೊಳ್ಳಿ, ಓಕೆನಾ. ಇದು ಸ್ಲೀವ್ ಈ ರೀತಿ ಇದ್ದಾಗ ನಮಗೆ ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಇಲ್ಲಿಗೆ ಬೇಕಾಗಿರತ್ತೆ, ನಾವು ಥ್ರೆಡ್ ಪೈಪಿಂಗ್ನ ಹಾಕಬೇಕಾಗಿರತ್ತೆ, ಅಥವಾ ಎಮ್ಮಿಂಗ್ ವರ್ಕ್ ಆದ್ರೂ ಆಗಿರಲಿ ಅಥವಾ ಡಿಸೈನ್ ವರ್ಕ್ ಆದ್ರೂ ಆಗಿರಲಿ, ಏನೇ ವರ್ಕ್ ಆಗಿರಲಿ ಈ ವರ್ಕನ್ನ ಮಾಡಬೇಕಾಗಿರತ್ತೆ. ಇಲ್ಲಿ ಕೂಡ ನಾವು ವೇರಿಯೇಷನ್ನ ಮಾಡ್ಕೊಂಡ್ರೆ, ಅಥವಾ ಪ್ಲೇನ್ ಬ್ಲೌಸೇ ಆಗಿರಲಿ, ಪ್ಲೇನ್ ಬ್ಲೌಸಲ್ಲಿ ಸಾಕಷ್ಟು ಈ ಸಮಸ್ಯೆ ಬರ್ತಾ ಇರತ್ತೆ. ಯಾಕೆ ಬರುತ್ತೆ ಅಂದ್ರೆ, ಪ್ಲೇನ್ ಬ್ಲೌಸಲ್ಲಿ 1 ಇಂಚ್ ಮಾರ್ಜಿನ್ ಅನ್ನ ಕೊಟ್ಟಿರ್ತೀವಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಲಿಕ್ಕೆ. ಆ ಜಾಗದಲ್ಲಿ ಏನಾಗುತ್ತೆ ಅಂದ್ರೆ, ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತಿರ್ಬೇಕಾದ್ರೆ ಬಟ್ಟೆ ಹಿಗ್ಗುತ್ತಾ ಹೋಗುತ್ತೆ, ನಾವು ಹಿಗ್ಗಿಸ್ತಾ ಹೋಗ್ತೀವಿ. ಸೊ ಇವೆರಡೂ ಕೂಡ ಜಾಯಿಂಟ್ ಮಾಡಿ ನೋಡಿದಾಗ ನಮಗೆ ಇದು ಹೆಚ್ಚು ಬರುತ್ತೆ ಅಥವಾ ಇದು ಕಡಿಮೆ ಬರುತ್ತೆ. ಸೊ ಈ ರೀತಿ ವೇರಿಯೇಷನ್ ನಾವು ಇಲ್ಲಿನೇ ಹೋಗ್ತೀವಿ. ಅದಕ್ಕೆ ಏನ್ ಮಾಡ್ಬಿಡ್ತೀವಿ ನಾವು, ಇದನ್ನ ಸರಿ ಮಾಡಲ್ಲ, ಈ ಬಟ್ಟೆನೇ ಕಟ್ ಮಾಡ್ಬಿಡ್ತೀವಿ. ಆ ರೀತಿ ಮಾಡಬಾರ್ದು. ಯಾಕೆ ಅಂದ್ರೆ ನಾವು ಕಟಿಂಗ್ ಮಾಡ್ಬೇಕಾದ್ರೆ ಕರೆಕ್ಟಾಗಿ ಕಟ್ ಮಾಡ್ಬಿಟ್ಟು ಸ್ಟಿಚಿಂಗ್ ಮಾಡಿ ಆದ್ಮೇಲೆ ವ್ಯತ್ಯಾಸ ಬರ್ತಾ ಇದೆ ಅಂದ್ರೆ ಫಾಲ್ಟ್ ನಾವು ಸ್ಟಿಚಿಂಗ್ ತಾನೆ. ಸೊ ಈ ಎಕ್ಸಸ್ ಬಟ್ಟೆನ ಇದು ಕಟ್ ಮಾಡ್ಲಿಕ್ಕೆ ಹೋಗ್ತೀರಾ, ಆ ರೀತಿ ಮಾಡಬಾರ್ದು. ಆಗ ಏನ್ ಮಾಡ್ಬೇಕು, ಮತ್ತೆ ಬಿಚ್ಕೊಳ್ಬೇಕು. ಸಾಧ್ಯವಾದ್ರೆ ಎಲ್ಲ, ಇದು ಖಡಾಖಂಡಿತ ಹೇಳ್ತಾ ಇದ್ದೀನಿ, ನೀವು ಕೆಲಸನ ಪರ್ಫೆಕ್ಟ್ ಆಗಿ ಕಲಿಬೇಕು ಅಂದ್ರೆ ಐರನ್ನ ಮಾಡ್ಕೊಳ್ಳಿ, ಫೋಲ್ಡ್ ಮಾಡಿ ಐರನ್ನ ಮಾಡ್ಕೊಳ್ಳಿ, ನಿಮಗೆ ಅಭ್ಯಾಸ ಆಗತ್ತೆ. ಕರೆಕ್ಟಾಗಿ ನಿಮ್ಗೆ ಕೈ ಕೂಡೋವರೆಗೂ, ಅಂದ್ರೆ ಪರ್ಫೆಕ್ಟಾಗಿ ಕೂಡೋವರೆಗೂ ನೀವು ಐರನ್ ಮಾಡ್ಕೊಂಡು ಸ್ಟಿಚಿಂಗ್ ಮಾಡೋದನ್ನ ಪ್ರಾಕ್ಟೀಸ್ ಮಾಡಿ. ಆಗ ನಿಮಗೆ ಫಿನಿಶಿಂಗ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ, ಈ ಸಮಸ್ಯೆ ಇಲ್ಲಿ ಬಗೆಹರಿದು ಹೋಗುತ್ತೆ. ಇದಾದ ನಂತರ ನೆಕ್ಸ್ಟ್ ಬರ್ತಕ್ಕಂಥದ್ದು ಫ್ರಂಟ್. ಫ್ರಂಟಲ್ಲಿ ಅಂತೂ ನಾವು ಮಾಡುವಂಥ ಮಿಸ್ಟೇಕ್ಸ್ ಇದೆಯಲ್ಲ, ಸಿಕ್ಕಾಪಟ್ಟೆ ಮಿಸ್ಟೇಕ್ಸು ಪ್ರತಿಯೊಬ್ಬರು ಸಾಮಾನ್ಯವಾಗಿ ಮಾಡೇ ಮಾಡ್ತೀವಿ. ಯಾಕಂದ್ರೆ ಫ್ರಂಟಲ್ಲಿ 4 ಡಾಟ್ಸ್ ಬಂದಿರತ್ತೆ, ಪ್ಲಸ್ ಪಟ್ಟಿ ಅಟ್ಯಾಚ್ ಮಾಡಬೇಕಾಗಿರತ್ತೆ, ಇಷ್ಟು ಎಲ್ಲ ಫ್ರಂಟಲ್ಲಿ ಕುತ್ಕೊಂಡಿರತ್ತೆ. ನೋಡಿ ಹೇಳ್ತೀನಿ, ಓಕೆನಾ. ಇದು ಫ್ರಂಟ್ ಆದ್ರೆ ಇಲ್ಲಿ ನಾವೇನ್ ಮಾಡ್ತೀವಿ, ಫಸ್ಟ್ ಡಾಟ್ ಇಲ್ಲಿ ಹಿಡಿಬೇಕು, ಇದೊಂದು ಡಾಟ್, ಇಲ್ಲಿ ಒಂದು ಡಾಟ್, ಇಲ್ಲಿ ಒಂದು ಡಾಟ್, ಈ ರೀತಿ 4 ಡಾಟ್ ಅನ್ನ ಹಿಡಿಬೇಕಾಗತ್ತೆ. 4 ಡಾಟ್ ಅನ್ನ ಸಮಾನಾಂತರವಾಗಿ ನೆಕ್ಸ್ಟ್ ಬಾರೋ ಲೆಫ್ಟ್ ಪಾರ್ಟ್ ಅಲ್ಲಿ ಕೂಡ ಅದನ್ನೇ ಹಿಡಿಬೇಕಾಗತ್ತೆ. ನಾವು ಆ ರೀತಿ ಮಾಡೋದೇ ಇಲ್ಲ.
ಯಾಕೆ ಮಾಡೋದಿಲ್ಲ ಅಂದರೆ ನಮ್ಮ ಹತ್ರ ಟೈಮ್ ಇಲ್ಲ, ಫಾಸ್ಟ್ ಆಗಬೇಕು, 1 ಅವರಲ್ಲಿ ಬ್ಲೌಸ್ ಕಂಪ್ಲೀಟ್ ಆಗಿಬಿಡಬೇಕು ಅನ್ನೋ ಒಂದು ಉತ್ಸಾಹದಲ್ಲಿ ನಾವು ಸ್ಟಿಚಿಂಗ್ ಮಾಡ್ತಾ ಇರ್ತೀವಿ. ಇದು ಯಾವುದನ್ನೂ ಕೂಡ ನಾವು ಪರಿಗಣನೆ ತೆಗೆದುಕೊಳ್ಳೋದೇ ಇಲ್ಲ. ಸೊ ಏನಾಗುತ್ತೆ ಅಂತಂದರೆ ಆ ಸಮಸ್ಯೆ ಎಂಡಿಂಗಲ್ಲಿ ಬರುತ್ತೆ, ಇನ್ನೇನು ಬ್ಲೌಸ್ ಫಿನಿಶ್ ಆಗಬೇಕು ಅನ್ನೋದ್ರಲ್ಲಿ ಈ ಸಮಸ್ಯೆ ಬಂದು ಕುತ್ಕೊಳ್ಳುತ್ತೆ. ಕರೆಕ್ಟಾಗಿ ಪಟ್ಟಿ ಆದರೂ ಜಾಸ್ತಿ ಆಗಿರುತ್ತೆ, ಸೈಡ್ ಆದರೂ ಜಾಸ್ತಿ ಆಗಿರುತ್ತೆ, ಒಂದಕ್ಕೊಂದು ತಾಳನೇ ಇರೋದೇ ಇಲ್ಲ. ಸೊ ಈ ರೀತಿಯಾದಾಗ ಏನಾಗುತ್ತೆ ಅಂದರೆ ನಮ್ಮ ಕೆಲಸದ ಮೇಲೆ ಇಂಟ್ರೆಸ್ಟೇ ಹೋಗುತ್ತೆ, ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಅಷ್ಟೊಂದು ಬೇಸರ ನಮಗೆ ನಾವೇ ಪಟ್ಕೊಳ್ತೀವಿ ನಮ್ಮ ಕೆಲಸದ ಮೇಲೆ. ಇನ್ನು ಕಸ್ಟಮರ್ ಯಾವ ರೀತಿ ರಿಯಾಕ್ಟ್ ಮಾಡ್ಬೋದು ಈ ಬ್ಲೌಸನ್ನು ವೇರ್ ಮಾಡಿ ಆದಮೇಲೆ. ಸೊ ಇಷ್ಟೆಲ್ಲ ಸಮಸ್ಯೆನ ನಾವೇ ಸೃಷ್ಟಿ ಮಾಡ್ಕೊಳ್ತಾ ಇದ್ದೀವಿ, ಅದು ನಮಗೆ ಗೊತ್ತಾಗ್ತಾ ಇಲ್ಲ. ಸೊ ಅದಕ್ಕೆ ಏನು ಮಾಡಬೇಕು ಅಂದರೆ ಪ್ರತಿಯೊಂದಕ್ಕೂ ಒಂದು ಡಿಸಿಪ್ಲಿನ್ ಸಿಸ್ಟಮನ್ನು ಮೇಂಟೈನ್ ಮಾಡಿ ನೀವು. ನಾವು ರನ್ನರ್ ಅಂತ ಬರುತ್ತೆ, ಎದಕ್ಕೆ ಬರುತ್ತೆ ರನ್ನರ್ ಅಂದರೆ ಇದಕ್ಕೋಸ್ಕರನೇ ಬರುತ್ತೆ. ರನ್ನರಿಂದ ನಾವು ಒಂದು ರನ್ನಿಂಗನ್ನು ಈ ರೀತಿ ಮಾಡ್ಕೊಂಡಾಗ ಫ್ರಂಟು ಬ್ಯಾಕ್, ಲೆಫ್ಟು ಮತ್ತು ರೈಟು ಎರಡೂ ಪಾರ್ಟಲ್ಲೂ ಇದ್ರ ಮಾರ್ಕ್ ಬೀಳೋದ್ರಿಂದ ನಮಗೆ ಸ್ಟಿಚ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಇಲ್ಲ ನೀವು ಸ್ವಲ್ಪ ಸ್ಕಿಲ್ಡ್ ಇದ್ದೀರಾ, ನೀವು ಎಲ್ಲಿ ಯೋಚನೆ ಮಾಡಿ, ಇಲ್ಲಿಂದ ಇಲ್ಲಿಗೆ ಎಷ್ಟು ಮೆಜರ್ಮೆಂಟ್ ತೆಗೆದುಕೊಂಡಿರ್ತೀರಾ ಅದೇ ಮೆಜರ್ಮೆಂಟೇ ಆ ಕಡೆನೂ ತೆಗೆದುಕೊಳ್ಳಿ, ಇಲ್ಲಿಂದ ಇಲ್ಲಿಗೆ ಏನು ಮೆಜರ್ಮೆಂಟ್ ಇರುತ್ತೆ ಅದೇ ಮೆಜರ್ಮೆಂಟ್ ಆ ಕಡೆನೂ ತೆಗೆದುಕೊಳ್ಳಿ. ಅದಾದ ನಂತರ ಈ ಡಾಟ್ ಪಾಯಿಂಟ್ ಹಿಡಿತಕ್ಕಂಥ ಮೆಜರ್ಮೆಂಟ್ ಎಷ್ಟು ಹಾಕಿರ್ತೀವೋ ಎಕ್ಯುರೇಟ್ ಆಗಿ ಅಷ್ಟೇ ಹಿಡೀರಿ. ಯಾಕೆಂದ್ರೆ ನಾವಿಲ್ಲಿ 2 ಇಂಚಿನ ಡಾಟ್ ಪಾಯಿಂಟ್ ಅನ್ನ ನಾವು ಇಟ್ಟಾಗ ನಾವು 1.75 ಇಂಚ್ ಹಿಡಿತೀವಿ ಅಥವಾ 2.25 ಇಂಚ್ ಇಡ್ತೀವಿ, ಜಾಸ್ತಿ ಇಡ್ತೀವಿ ಅಂದ್ರೆ ಈ ಬಟ್ಟೆ ಒಳಗಡೆ ಎಳ್ಕೊಳ್ಳುತ್ತೆ, ಇದು ಹಿಂಗ್ ಬರುತ್ತೆ. ಆಗ ಆಟೋಮೆಟಿಕ್ಲಿ ಇದು ಶಾರ್ಟೇಜ್ ಹೊಡೆಯುತ್ತೆ, ಸ್ಲೀವ್ ಅಟ್ಯಾಚ್ ಮಾಡಬೇಕಾದ್ರೆ ಕಡಿಮೆ ಆಗುತ್ತೆ. ಯಾಕಂದ್ರೆ ಪ್ರತಿಯೊಂದನ್ನ ಕನ್ಸಿಡರ್ ಮಾಡಿಕೊಂಡೇ ನಾವು ಮಾರ್ಕನ್ನು ಹಾಕಿರ್ತೀವಿ. ಇಷ್ಟು ಎಲ್ಲ ಹಾಕಿ ಆದ್ಮೇಲೆ ನಾವು ಸ್ಟಿಚಿಂಗ್ ಮಾಡಬೇಕಾದ್ರೆ ಅದು ಯಾವುದು ನಮ್ಮ ಗಮನದಲ್ಲಿ ಇಲ್ಲ ಅಂತಂದ್ರೆ ಬ್ಲೌಸ್ ಹಾಳಾಗದೆ ಇನ್ನೇನಾಗುತ್ತೆ, ಆಟೋಮೆಟಿಕ್ಲಿ ಹಾಳಾಗುತ್ತೆ. ಸೊ ಪ್ರತಿಯೊಂದು ಪಾಯಿಂಟನ್ನು ಕೂಡ ಕನ್ಸಿಡರ್ ಮಾಡಬೇಕಾಗತ್ತೆ. ಇಲ್ಲಿ ಕೂಡ ಅಷ್ಟೇ, ನಾವು ಸ್ಟಿಚಿಂಗ್ ಮಾಡಬೇಕಾದ್ರೆ ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಅಂತ ಏನು ಬಿಟ್ಟಿರ್ತೀವಿ ಹಾಫ್ ಇಂಚು, ಪಟ್ಟಿ ಅಟ್ಯಾಚ್ ಮಾಡಬೇಕಾದ್ರೆ ಈ ಹಾಫ್ ಇಂಚ್ ಅಷ್ಟೇ ಸ್ಟಿಚಿಂಗ್ ಅನ್ನು ನಾವು ಕೊಡಲೇಬೇಕು. ಬಟ್ಟೆ ಜಾಸ್ತಿ ಇದೆ, ನಮಗೆ ಲೆಂತ್ ಶಾರ್ಟೇಜ್ ಬರ್ಬೋದೇನೋ ಅಂತ ನಮಗೆ ನಾವೇ ಊಹಿಸ್ಕೊಂಡು ಇಲ್ಲಿ ಹಾಫ್ ಇಂಚ್ ಕೊಡೋದಲ್ಲಿ ಅರ್ಧ ಇಂಚ್ ಕೊಟ್ಟರೆ ಮತ್ತೆ ಕಾಲು ಇಂಚು ಬಟ್ಟೆ ಎಕ್ಸಸ್ ಬರುತ್ತೆ, ನಮಗೆ ಹೆಚ್ಚಿಗೆ ಬಂದೇ ಬರುತ್ತೆ. ಆ ರೀತಿ ಮಾಡ್ಲಿಕ್ಕೆ ಹೋಗಬೇಡಿ. ನೀವು ಸ್ಟಿಚಿಂಗ್ ಮಾಡಬೇಕಾದ್ರೆ ಅಡ್ಜಸ್ಟ್ಮೆಂಟ್ ಮಾಡಲಿಕ್ಕೆ ಹೋಗಬೇಡಿ. ನೀವೇನು ಮಾರ್ಕಿಂಗ್ ಹಾಕಿ ಕಟಿಂಗ್ ಮಾಡಿರ್ತೀರ, ಫೈನಲೈಸ್ ಸ್ಟಿಚಿಂಗ್ ಔಟ್ಪುಟ್ ಕೂಡ ಫೈನಲ್ ಅದೇ ಮಾರ್ಕಿಂಗ್ ಇಂದನೇ ಬರಬೇಕು. ನೀವು ಸ್ಟಿಚಿಂಗ್ ಮಾಡಬೇಕಾದ್ರೆ ನಮ್ಮ ತಲೆನ ಓಡಿಸೋ ಅವಶ್ಯಕತೆ ಇಲ್ಲ. ಎಷ್ಟು ಮಾರ್ಜಿನ್ ಬಿಟ್ಟಿರ್ತೀವಿ ಫಸ್ಟ್ ತಲೆಯಲ್ಲಿ ಇಟ್ಕೋಬೇಕು. ಹಾಫ್ ಇಂಚ್ ಬಿಟ್ಟರೆ ಎಲ್ಲ ಕಡೆ ಹಾಫ್ ಇಂಚ್ ಮಾರ್ಜಿನ್ನೇ ಬಿಡಬೇಕು ನೀವು, ಆಗ ಮಾತ್ರ ಪರ್ಫೆಕ್ಟಾಗಿ ಬರುತ್ತೆ. ನಾನು ಮೇಲ್ಗಡೆ ಶೋಲ್ಡರ್ ಅಟ್ಯಾಚ್ ಮಾಡಬೇಕಾದ್ರೆ ಕಾಲು ಇಂಚ್ ಮಾರ್ಜಿನ್ ಬಿಟ್ಟಿದ್ದೀನಿ ಸರ್, ಕೆಳಗಡೆ ಹಾಫ್ ಇಂಚ್ ಬಿಡ್ತಾ ಇದ್ದೀನಿ, ಇಲ್ಲಿ ಮುಕ್ಕಾಲು ಇಂಚ್ ಬಿಡ್ತೀನಿ ಸ್ಲೀವ್ ಅಟ್ಯಾಚ್ ಮಾಡಬೇಕಾದ್ರೆ.
ವರ್ಕೌಟ್ ಆಗಲ್ಲ. ಯಾಕೆ ಅಂತಂದ್ರೆ ನಾವೆಷ್ಟು ಮಾಡಿರ್ತೀವಿ ಮಾರ್ಜಿನ್, ಹಾಫ್ ಇಂಚ್ ಶೋಲ್ಡರ್ ಬಿಟ್ಟಿದ್ದೀರಾ ಫಸ್ಟ್ ಮಾರ್ಕ್ ಹಾಕ್ಬೇಕಾದ್ರೆ ಇಲ್ಲಿ ಹಾಫ್ ಇಂಚೆ ಬಿಡಿ, ಇಲ್ಲಿ ಹಾಫ್ ಇಂಚೆ ಬಿಡಿ, ಇಲ್ಲಿ ಹಾಫ್ ಇಂಚೆ ಬಿಡಿ. ನಿಮ್ಮ ತಲೆಯಲ್ಲಿ ಒಂದು ಫಿಕ್ಸ್ ಆಗಿ ಕುತ್ಕೊಂಡಿರತ್ತೆ, ಎಸ್ ಹಾಫ್ ಇಂಚ್ ಅಂದ್ರೆ ಸ್ಟಿಚಿಂಗ್ ಮಾರ್ಜಿನ್, ಹಾಫ್ ಇಂಚ್ಗೆ ಸ್ಟಿಚ್ ಮಾಡಬೇಕು ನೀವು. ಕಷ್ಟ ಆಗುತ್ತೆ. ಯಾಕೆ ಅಂತಂದ್ರೆ ಹಾಫ್ ಇಂಚ್ನ ಮೆಜರ್ ಮಾಡಿ ಸ್ಟಿಚ್ ಮಾಡಬೇಕಾದ್ರೆ ಸ್ವಲ್ಪ ದಿನ ಕಷ್ಟ ಆಗುತ್ತೆ, ಒಂದ್ ದಿವಸ ಕಷ್ಟ ಆಗುತ್ತೆ, 2 ದಿವಸ ಕಷ್ಟ ಆಗುತ್ತೆ. ಬಟ್ ಯಾವಾಗ ಇದು ಅಡಿಕ್ಷನ್ ಆಗುತ್ತೆ, ನೆವರ್, ನೀವು ಯಾವತ್ತೂ ತಪ್ಪು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನಿಮ್ಗೆ ಡಿಫ್ರೆನ್ಸ್ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ ಬ್ಲೌಸಲ್ಲಿ. ಓಕೆನಾ? ಈ ರೀತಿ ವ್ಯತ್ಯಾಸನ ನಾವು ಕಾಣ್ತಾ ಇರ್ತೀವಿ. ಎಲ್ಲೆಲ್ಲಿ ಕಾಣ್ತೀವಿ ಅಂತಂದ್ರೆ ಸೈಡ್ ಟಕ್ಸ್ ಏನ್ ಹಿಡಿತೀವಿ, ಕೆಲವೊಬ್ರು ಸೈಡ್ ಟಕ್ಸ್ ಅಲ್ಲಿ ಕಾಲಿಂಚು ಕಾಲಿಂಚು ಹಾಫ್ ಇಂಚು ಮಾತ್ರ ಹಿಡಿಬೇಕಾಗಿರತ್ತೆ. ಆ ಜಾಗದಲ್ಲಿ ಹಾಫ್ ಹಾಫ್ 1 ಇಂಚ್ ಹಿಡಿದು ಬಿಡ್ತಾರೆ, ಪಫ್ ಕರೆಕ್ಟಾಗಿ ಬರಲಿ ಅನ್ನೋ ಉದ್ದೇಶದಿಂದ. ಆ ರೀತಿ ಅಲ್ಲ, ಇಲ್ಲಿ ಪಫ್ ಕರೆಕ್ಟಾಗಿ ಬರಬೇಕು ಅಂದ್ರೆ ಎರಡೇ ಎರಡು ಡಾಟ್ ಪಾಯಿಂಟ್ ತುಂಬಾ ಇಂಪಾರ್ಟೆಂಟ್. ಒಂದು ಇದು, ಒಂದು ಇದು. ಈ ಎರಡು ಡಾಟ್ ಪಾಯಿಂಟ್ ಇಂದ ನಮಗೆ ಈ ಪಫ್ ಅಂತಕ್ಕಂಥದ್ದು ಪರ್ಫೆಕ್ಟ್ ಆಗಿ ಕುತ್ಕೊಳ್ಳುತ್ತೆ. ಇನ್ನು ಈ ಪಫ್ ಪರ್ಫೆಕ್ಟ್ ಆಗಿ ಕುತ್ಕೊಳ್ಳಿಕ್ಕೆ ಮೇನ್ ರೀಸನ್ ಏನಪ್ಪಾ ಅಂದ್ರೆ ಅಪ್ಪರ್ ಚೆಸ್ಟ್ ಮತ್ತೆ ಫುಲ್ ಬಸ್ಟ್, ಇವೆರಡೂ ಮೆಜರ್ಮೆಂಟ್ ಎಷ್ಟು ಬಂದಿರುತ್ತೋ, ಅದಾದ ನಂತರ ಸೊಂಟದ ಸುತ್ತಳತೆ ಎಷ್ಟಿರುತ್ತೋ, ಇವೆರಡು ಮೆಜರ್ಮೆಂಟ್ ಅಲ್ಲಿ ಸೊಂಟದ ಸುತ್ತಳತೆನ ಕಳೆದ್ರೆ ಇನ್ನು ಮಿಕ್ಕಿರ್ತಕ್ಕಂಥದ್ದೇ ಡಾಟ್ ಪಾಯಿಂಟ್ ನ ಎಷ್ಟು ಹಿಡಿತೀವಿ ಪಾಯಿಂಟ್ ಅಂತಕ್ಕಂಥದ್ದು ಬರುತ್ತೆ. ಸೊ ಅದರಿಂದ ಹಿಡಿದ್ರೆ ಈ ಪಫ್ ಅಂತಕ್ಕಂಥದ್ದು ಪರ್ಫೆಕ್ಟ್ ಆಗಿ ಕುತ್ಕೊಳ್ಳುತ್ತೆ. ಓಕೆನಾ? ಇಲ್ಲ ಅಂತಂದ್ರೆ ಈ ಪಫ್ ಪರ್ಫೆಕ್ಟ್ ಆಗಿ ಕುತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಸೊ ಇದನ್ನ ಅಡ್ಜಸ್ಟ್ ಮಾಡ್ಲಿಕ್ಕೆ ಡಾಟ್ ಅನ್ನ ಅಡ್ಜಸ್ಟ್ ಮಾಡಬೇಡಿ. ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ಸೈಡ್ ಡಾಟ್ ಇಲ್ಲ ಅಂದ್ರೂ ನಡೆದು ಹೋಗುತ್ತೆ, ಚಿಂತೆ ಇಲ್ಲ. ಆದ್ರೆ ಈ ಡಾಟ್ ತುಂಬಾನೇ ಇಂಪಾರ್ಟೆಂಟ್. ಈ ಡಾಟ್ ಎದಕ್ಕೆ ಇಂಪಾರ್ಟೆಂಟು ಅಂತಂದ್ರೆ ಫಿನಿಶಿಂಗ್ ಮತ್ತು ಔಟ್ಲುಕ್ಗೋಸ್ಕರ ನಮ್ಮ ಬಾಡಿ ಮೆಜರ್ಮೆಂಟ್ ಅಲ್ಲಿ ಕರ್ವ್ ಏರಿಯಾಗಳಲ್ಲಿ ಬರ್ತಕ್ಕಂಥ ರಿಂಕಲ್ಸ್ನ ಅವಾಯ್ಡ್ ಮಾಡಲಿಕ್ಕೆ ಮತ್ತು ನಮಗೆ ಫುಲ್ ಬಸ್ಟ್ ಇರ್ತಕ್ಕಂಥ ಪಾಯಿಂಟ್ಗಳಲ್ಲಿ, ಫುಲ್ ಬಸ್ಟ್ ಇರ್ತಕ್ಕಂಥ ಏರಿಯಾದಲ್ಲಿ ಕರೆಕ್ಟಾಗಿ ಪರ್ಫೆಕ್ಟಾಗಿ ಕುತ್ಕೊಳ್ಳಿಕ್ಕೆ ಈ ಡಾಟ್ ಅಂತಕ್ಕಂಥದ್ದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಾಗಾಗಿ 1 2 3 ಇದು ಬಹಳ ಮಹತ್ವ ಪಡೆದಿರ್ತಕ್ಕಂಥ ಡಾಟ್ ಪಾಯಿಂಟ್. ಆದ್ರೆ ಇದು ನಮಗೆ ಆಲ್ಟ್ರೇಷನ್ ಅಂದ್ರೆ ಶೇಪ್ ಕೊಡ್ಲಿಕ್ಕೆ ಯೂಸ್ ಆಗ್ತಕ್ಕಂಥ ಡಾಟ್ ಪಾಯಿಂಟ್ ಅಂತಾನೆ ಅನ್ಬಹುದು. ಯಾಕಂದ್ರೆ ನಾವಿಲ್ಲಿ ಶೇಪ್ ಅನ್ನ ಕೊಟ್ಟಿರ್ತೀವಿ, ಇಲ್ಲಿ ಇನ್ನೂ ಸ್ವಲ್ಪ ಡಾಟ್ ಹಿಡಿಯೋದ್ರಿಂದ ಶೇಪ್ ಸ್ವಲ್ಪ ಮೇಲ್ಗಡೆ ಬರುತ್ತೆ, ಇಲ್ಲಿ ನಮಗೆ ಯು ಶೇಪ್ ಅಂತಕ್ಕಂಥದ್ದು ಸಿಗುತ್ತೆ. ಸೊ ಹಾಗಾಗಿ ಈ ಡಾಟ್ ಕೂಡ ನಾವು ಆ ರೀತಿ ಕನ್ಸಿಡರ್ನ ಮಾಡ್ಕೊಳ್ಬೇಕಾಗ್ತದೆ. ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ ಇದು ನಮಗೆ ಶಾರ್ಟೇಜ್ ಆಗಿದೆ ಅಂತ ಹೇಳಿ ಈ ಡಾಟ್ನ ಕೆಲವೊಬ್ರು ಹಿಡಿಯೋದೇ ಇಲ್ಲ ಅಂತಲ್ಲಿ ಬ್ಲೌಸ್ ಫಿಟ್ಟಿಂಗ್ ಔಟ್ಲುಕ್ ಹೋಗ್ಬಿಡತ್ತೆ. ಓಕೆನಾ? ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಸ್ಲೀವ್ ಇನ್ನೊಂದು ವಿಷಯ ಹೇಳೋದು ಮಾಡುತ್ತೆ, ಇಲ್ಲಿಗೆ ಅರ್ಥ ಆಯ್ತು, ಇಲ್ಲಿಗೆ ಅರ್ಥ ಆಯ್ತು. ಡಾಟ್ ಹಿಡಿಯೋದ್ರಲ್ಲೂ ಕೂಡ ನಾವು ವ್ಯತ್ಯಾಸನ ಮಾಡ್ತೀವಿ ಅನ್ನೋದು ತಿಳ್ಕೊಂಡಿದ್ದೀರಾ. ಪಟ್ಟಿ ಅಟ್ಯಾಚ್ ಮಾಡಬೇಕಾದ್ರಲ್ಲೂ ಕೂಡ ನಾವು ವ್ಯತ್ಯಾಸನ ಮಾಡ್ತೀವಿ ಅಂತ ತಿಳ್ಕೊಂಡಿದ್ದೀರಾ. ಸಾಕಷ್ಟು ಜನ ಕೇಳಿದರೆ ಪಟ್ಟಿ ಯಾವ ರೀತಿ ನಾವು ಮೆಜರ್ಮೆಂಟ್ ತೆಗೆದು ಕಟಿಂಗ್ ಮಾಡಬೇಕು ಸರ್ ಅಂತ ಕೇಳಿದರೆ, ಇವತ್ತು ನಿಮ್ಗೆ ಸಿಂಪಲ್ ಆಗಿ ಹೇಳ್ಕೊಡ್ತಾ ಇದ್ದೀನಿ, ತಿಳ್ಕೊಳ್ಳಿ. ಇಲ್ಲಿ ನಮ್ಗೆ ಏನು ಬಂದಿರುತ್ತೋ, ಇಲ್ಲಿಂದ ಇಲ್ಲಿಗೆ ಫುಲ್ ಲೆಂತ್ಗೆ ಏನು ಬಂದಿರುತ್ತೋ ಡಿಸ್ಟೆನ್ಸ್, ಆ ಡಿಸ್ಟೆನ್ಸ್ಗೆ ನಾವು ಎರಡು ಲೈನನ್ನು ಹಾಕೊಂಡ್ಬಿಡ್ಬೇಕು. ಈ ರೀತಿ ಎರಡು ಲೈನ್ ಹಾಕೊಂಡ್ಬಿಡ್ಬೇಕು. ಈ ಡಿಸ್ಟೆನ್ಸ್ ಇಲ್ಲಿಂದ ಇಲ್ಲಿಗೆ ನಮ್ಗೆ ಎಷ್ಟು ಬೇಕಾಗಿರುತ್ತೆ ಲೆಂತು? 13 ಇದೆ ಅಂತ ಇಟ್ಕೊಳ್ಳಿ ಫುಲ್ ಲೆಂತ್ ಬ್ಲೌಸ್ದು. ನಾವಿಲ್ಲಿ ಎಷ್ಟು ಕಿಟ್ಟಿರ್ತೀವಿ? 12 ಇಂಚಿಗೆ ಅಥವಾ 11.5 ಇಂಚಿಗೆ ಇಟ್ಕೊಂಡಿರ್ತೀವಿ. ಅಂದ್ರೆ 1.5 ಇಂಚಿನ ಡಿಸ್ಟೆನ್ಸ್ ಇಲ್ಲಿ ಬೇಕಾಗತ್ತೆ. ಅದಾದ ನಂತರ ಇಲ್ಲಿಂದ ಇಲ್ಲಿಗೆ ಮೆಜರ್ಮೆಂಟ್ ತೆಗೆದುಕೊಳ್ಳಿ, ಅದೇ ಮೆಜರ್ಮೆಂಟ್ನ ಇಲ್ಲಿ ಇಡಿ. ಸೊ ಆಗ ನಮಗೇನಾಗುತ್ತೆ ಅಂದ್ರೆ ಈ ರೀತಿ ಇರ್ತಕ್ಕಂಥ ಒಂದು ಪಟ್ಟಿ ಶೇಪ್ ಏನಿದೆ ಪರ್ಫೆಕ್ಟ್ ಇರ್ತಕ್ಕಂಥದ್ದು ಬರುತ್ತೆ. ಇದ್ರ ವಿಡಿಯೋ ಲಿಂಕ್ ನಿಮಗೆ ಎಂಡಲ್ಲಿ ಕೊಟ್ಟಿರ್ತೀನಿ, ಈ ವಿಡಿಯೋನು ಕೂಡ ನೀವು ನೋಡಿ. ಮತ್ತು ಇನ್ನೊಂದು ಸ್ಲೀವ್ ಅಟ್ಯಾಚ್ ಮಾಡಬೇಕಾದ್ರೆ ಎಕ್ಸಾಕ್ಟ್ಲಿ ಹಾಫ್ ಇಂಚ್ ಸ್ಟಿಚಿಂಗ್ ಅಂದ್ರೆ ಎಕ್ಸಾಕ್ಟ್ಲಿ ಹಾಫ್ ಇಂಚ್ ಸ್ಟಿಚಿಂಗೇನೆ ನೀವು ಸ್ಟಿಚಿಂಗ್ ಅನ್ನ ಮಾಡಬೇಕಾಗತ್ತೆ. ನೀವು ಇಲ್ಲಿ ಏನಾದರೂ ವೇರಿಯೇಷನ್ ಮಾಡಿದ್ರೆ, ಇದು ಮತ್ತೆ ಅದು ಹೇಳ್ತೀನಲ್ಲ, ಆ ಕಡೆ ಈ ಕಡೆ ಸ್ವಲ್ಪ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಹೋದ್ರೆ ನಿಮ್ಗೆ ಆಟೋಮೆಟಿಕ್ ರಿಂಕಲ್ಸ್ ಅದು ಇದು ಏನೆಲ್ಲ ಸಮಸ್ಯೆ ಬರುತ್ತೆ, ಸಿಕ್ಕಾಪಟ್ಟೆ ಸಮಸ್ಯೆ ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ. ಸೊ ಇವಿಷ್ಟು ವ್ಯತ್ಯಾಸನ ಮಾಡೋದ್ರಿಂದ ನಮಗೆ ಸೈಡ್ ಜಾಯಿಂಟಲ್ಲಾಗಲಿ ಸ್ಲೀವಲ್ಲಾಗಲಿ ಹೆಚ್ಚು ಕಡಿಮೆ ಅನ್ನೋದು ಬರ್ತಾ ಇರುತ್ತೆ ಸ್ನೇಹಿತರೆ. I hope ಇದು ಬಿಗಿನರ್ಸ್ಗೆ ತುಂಬ ಯೂಸ್ ಆಗ್ತಕ್ಕಂಥ ವಿಡಿಯೋ. ಅದೇ ರೀತಿ ಸ್ಟಿಚಿಂಗ್ನ ಆಲ್ರೆಡಿ ಮಾಡ್ತಾ ಇದ್ದೀರಾ ಅಂತಂದರೆ, ಈ ರೀತಿ ಸಮಸ್ಯೆನ ಫೇಸ್ ಮಾಡ್ತಾ ಇದ್ದೀರಾ ಅಂತಂದರೆ ನಿಮಗೂ ಕೂಡ ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಮತ್ತು ಯಾರೆಲ್ಲ ಹೊಸಬರು ನೋಡ್ತಾ ಇದ್ದೀರಿ, ಇದು ಸಂಬಂಧಪಟ್ಟವರಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.